ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ನಾನಿವತ್ತು ಸೂಜಿ ಮೆಣಸಿನ್ಕಾಯಿ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೂಜಿ ಮೆಣಸು ಯಾರಿಗೆಲ್ಲ ಗೊತ್ತು, ಯಾರೆಲ್ಲ ನೋಡಿದ್ದೀರಾ? ನಮ್ಮ ಮಲೆನಾಡು ಸೈಡಲ್ಲಿ ಸಿಗುತ್ತೆ ಇದು, ತೋಟದಲ್ಲೆಲ್ಲ ಸಿಗುತ್ತೆ. ನಮ್ಮ ಮನೆಯವರು ಊರಿಗೆ ಹೋಗಿದ್ದರು, ಆವಾಗ ತೊಗೊಂಡು ಬಂದಿದ್ದರು. ಅಂದರೆ ತುಂಬ ಮಳೆ ಅಲ್ವಾ ಅಲ್ಲಿ, ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಎಲ್ಲ ಕಿತ್ಕೊಂಡ್ಬಂದಿದ್ದಾರೆ. ಎಲೆ ಎಲ್ಲ ತೊಗೊಂಬಂದಿದ್ದಾರೆ. ಅಂದರೆ ಸಪ್ರೇಟಾಗಿ ಕ್ಲೀನಾಗಿ ಒಂದೊಂದೇ ತೊಗೊಂಡು ಬಂದಿಲ್ಲ, ಒಂದೊಂದೇ ನೀಟಾಗಿ ಕಿತ್ತರೆ ಚೆನ್ನಾಗಿ ಇರುತ್ತೆ. ಅದೆಲ್ಲ ತರ್ ತರ್ಕೊಂಡು ಬಂದಿದ್ದಾರೆ, ಎಲ್ಲ ಕಿತ್ಕೊಂಡು ಎಲೆ ಸಮೇತ ತಂದಿದ್ದಾರೆ. ಅದನ್ನು ನಾನು ಕ್ಲೀನ್ ಮಾಡ್ತಾ ಇದ್ದೆ. ಎಲೆ ಎಲ್ಲ ಸಪ್ರೇಟ್ ಮಾಡಿ ತೊಟ್ಟು ತೆಗೆದು ಒಣಸಿಟ್ಕೊಂಡ್ರೆ ಅದು ಅಡುಗೆಗೆಲ್ಲ ಯೂಸ್ ಮಾಡೋಕ್ಕಾಗುತ್ತೆ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇದು ಸೂಜಿ ಮೆಣಸು ಅಂತ ಹೇಳ್ತಾರೆ. ಯಾರಿಗೆಲ್ಲ ಗೊತ್ತು, ಯಾರಿಗೆಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ತುಂಬ ಖಾರ ಇರುತ್ತೆ, ತುಂಬ ಚಿಕ್ಕಗಿರುತ್ತೆ. ನೋಡಿ, ಈ ರೀತಿ ಇದೆ. ಎಷ್ಟು ಚಿಕ್ಕಗಿದೆ ಅಂದರೆ ಅಷ್ಟು ಖಾರ ಇರುತ್ತೆ ಇದು. ಹಸಿಮೆಣಸಿಗಿಂತ ಇದು ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಯೂಸ್ ಮಾಡಿದ್ರೆ ಚಿತ್ರಾನ್ನಕ್ಕೆ ಹಾಗೆ ಫ್ರೆಶ್ಶಾಗಿ ಸಿಕ್ಕಿದರೆ ಚಿತ್ರಾನ್ನಕ್ಕೆ ಆ ಥರ ಯೂಸ್ ಮಾಡ್ಬೋದು. ಆವಾಗಿಂದ ಆವಾಗೇ ಒಣಗಿಸಿದ್ರೆ ಆಗಲ್ಲ. ಒಣಗಿಸಿಟ್ಕೊಂಡ್ರೆ ಇವಾಗ ತರಕಾರಿ ಸಾಂಬಾರಿಗೆ ಅಥವಾ ಇಲ್ಲ ಅಂದರೆ ಒಣ ಮೀನು ಸಾಂಬಾರಿಗೆ ಎಲ್ಲ ಹಾಕೋಕ್ಕೆ ಆಗುತ್ತೆ. ಅಂದರೆ ಕೋಲ್ಡು, ಕೆಮ್ಮು, ಕಫ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ನಮ್ಮ ಕಡೆಗೆಲ್ಲ ಇವಾಗ ತುಂಬ ಮಳೆಗಾಲ ಅಲ್ವಾ, ಕೋಲ್ಡ್, ಕೆಮ್ಮು, ಕಾಫ್ ಆಗೋ ಟೈಮಲ್ಲಿ ಇದನ್ನು ಅಡುಗೆಗೆ ಒಂದು ಎರಡೆರಡು ಯೂಸ್ ಮಾಡಿದ್ರೆ ಕೆಮ್ಮು ಕೋಲ್ಡು ಆಗೋ ಚಾನ್ಸಸ್ಸು ಕಡಿಮೆ ಇರುತ್ತೆ. ತುಂಬ ಖಾರ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಹಸಿಮೆಣಸು ಸ್ವಲ್ಪ ತುಂಬ ಯೂಸ್ ಮಾಡಿದ್ರೆ ಗ್ಯಾಸ್ಟ್ರಿಕ್ಕು ಆ ಥರ ಇರುತ್ತೆ. ಇದನ್ನು ಯೂಸ್ ಮಾಡಿದ್ರೆ ಆ ಥರ ಗ್ಯಾಸ್ಟ್ರಿಕ್ಕು ಆ ಥರ ಏನೂ ಪ್ರಾಬ್ಲಮ್ ಆಗೋಲ್ಲ. ಸೂಜಿ ಮೆಣಸು ಅಂದರೆ ಎಷ್ಟು ಚಿಕ್ಕಗಿರುತ್ತೋ ಅಷ್ಟೇ ತುಂಬ ಖಾರ ಇರುತ್ತೆ. ಅದನ್ನು ಮುಟ್ಟಿ ಸ್ವಲ್ಪ ಹೊತ್ತು ಕೈ ತೊಳೆದ್ರೂ ಖಾರ ಹಾಗೇ ಇರುತ್ತೆ ಇದು. ಸೂಜಿ ಮೆಣಸು ಅಂತ ಹೇಳ್ತಾರೆ. ಚಿಕ್ಕಗಿದ್ದವರು ತುಂಬ ಚೂಟಿಯಾಗಿರ್ತಾರಲ್ಲ, ಅವರಿಗೆ ಹೇಳ್ತಾರೆ, ನೀನೇನು ಸೂಜಿ ಮೆಣಸಿನ ಥರ ಇದೆಯಾ ಚುರುಕು ಅಂತ. ಅದೇ ಥರ ಇದು ಸೂಜಿ ಮೆಣಸು ತುಂಬ ಖಾರ, ತುಂಬ ಟೇಸ್ಟಿ, ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಹಸಿಮೆಣಸಿಗಿಂತ. ಅಂದರೆ ಚಟ್ನಿಗೆ ಯೂಸ್ ಮಾಡ್ಬೋದು. ನಮ್ಮ ಕಡೆಗೆಲ್ಲ ಕೆಸುವಿನ ಸೊಪ್ಪಿನ ಪಲ್ಯ ಮಾಡ್ತಾರಲ್ಲ, ಅದಕ್ಕೆ ಇದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಗಿ ಬಳಸ್ತಾರೆ. ಕೆಸುವಿನ ಸೊಪ್ಪಿನ ಪಲ್ಯಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಜಜ್ಜಿಬಿಟ್ಟು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ನೋಡಿ, ಇದು ಏನಂದರೆ ಇನ್ನೊಂದೇನು ಅಂದರೆ ಮೇಲೆ ನೋಡ್ತಾ ಇರುತ್ತೆ ಇದು, ತುದಿ ಇರುತ್ತಲ್ಲ, ಮೇಲೆ ನೋಡ್ತಾ ಇರುತ್ತೆ, ಆಕಾಶ ನೋಡ್ತಾ ಇರುತ್ತೆ ತುದಿ. ಅದೊಂದು ಡಿಫ್ರೆಂಟ್ ಇದರಲ್ಲಿ. ಅದಕ್ಕೆ ಇದನ್ನು ಮುಗಿಲು ಮೆಣಸು ಅಂತಲೂ ಹೇಳ್ತಾರೆ. ಆಕಾಶದ ಕಡೆಗೆ ನೋಡ್ತಾ ಇರುತ್ತಲ್ಲ ಇದರ ತುದಿ, ಹಾಗಾಗಿ ಮುಗಿಲು ಮೆಣಸು ಅಂತಲೂ ಹೇಳ್ತಾರೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ತೊಟ್ಟೆಲ್ಲ ತೆಗೆದುಬಿಟ್ಟು ನಾನು ಒಣಗಿಸಿ ಇಟ್ಕೊತೀನಿ. ಒಣ ಒಣಗಿಸಿ ಇಟ್ಕೊಂಡು ಅವಾಗವಾಗ ನಾನ್ ವೆಜ್ಜು ಅಂದರೆ ಒಣ ಮೀನು ಸಾಂಬಾರು ಮತ್ತು ಏನಾದರೂ ಚಟ್ನಿಗೆ ಹಾಕಿ ಯೂಸ್ ಮಾಡಿದ್ರೆ, ಅಡುಗೆಗೆ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ತೊಟ್ಟು ತೆಗೆದುಬಿಟ್ಟು ಕ್ಲೀನಾಗಿ, ಅದು ಎಷ್ಟು ಖಾರ ಇತ್ತು ಗೊತ್ತಾ, ಅದು ತೆಗೆದುಬಿಟ್ಟು ಕೈಯೆಲ್ಲ ಉರಿ ಉರಿ ಇತ್ತು. ಒಂದು ಎರಡು ಹಾಕಿದರೆ ಸಾಕಾಗುತ್ತೆ. ಒಂದು ಎರಡು ಚಟ್ನಿಗೆ ಈ ಥರ ಯೂಸ್ ಮಾಡಿ ಚಟ್ನಿ ಮಾಡುವಾಗ ಒಂದೆರಡು ಹಾಕಿದರೆ ಸಾಕಾಗುತ್ತೆ, ಅಷ್ಟು ಖಾರ ಇರುತ್ತೆ. ಯಾರೆಲ್ಲ ನೋಡಿದ್ದೀರಾ ಸೂಜಿ ಮೆಣಸು, ಯಾರಿಗೆಲ್ಲ ಗೊತ್ತು ನನಗೆ ಕಮೆಂಟ್ ಮಾಡಿ. ಇಷ್ಟು ಸಿಕ್ಕಿದೆ ನೋಡಿ, ಎಲ್ಲ ಕ್ಲೀನ್ ಆದಮೇಲೆ ಇಷ್ಟು ಸಿಕ್ಕಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಮಳೆಗಾಲ ಟೈಮಲ್ಲಿ ಯೂಸ್ ಮಾಡಬೇಕು ಇದನ್ನು ಜಾಸ್ತಿ. ತುಂಬ ಮಳೆ ಅಲ್ವಾ, ಇದನ್ನು ಯೂಸ್ ಮಾಡಿದ್ರೆ ಸ್ವಲ್ಪ ಕೋಲ್ಡು ಆಮೇಲೆ ಕೆಮ್ಮು ಆಗೋದು ಕಡಿಮೆ ಇರುತ್ತೆ. ತುಂಬ ಖಾರ ಖಾರವಾಗಿ ಇದಕ್ಕೆ ಸಾಂಬಾರಿಗೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ನಾನು ಒಣಗಿಸಿಟ್ಕೊಳ್ತಾ ಇದ್ದೀನಿ ನೋಡಿ. ಇಷ್ಟು ಸಿಕ್ಕಿದೆ. ಇದನ್ನು ಒಣಗಿಸಿ ಬಿಸಿಲಲ್ಲಿ ಒಣಗಿಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಂದು ಕವರಲ್ಲಿ ಹಾಕಿಟ್ಟರೆ. ಇಷ್ಟು ಸಿಕ್ಕಿದೆ. ಯಾರಿಗಾದ್ರೂ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗಲಿ ಸೂಜಿ ಮೆಣಸು ಬಗ್ಗೆ ಅಂತ ನಾನು ಈ ವಿಡಿಯೋ ಮಾಡಿದ್ದೀನಿ. ಹೇಗಿತ್ತು ನನ್ನ video? Thank you for watching.